ತುಂಬ ದೊಡ್ಡ ಕೆಲಸ, ತುಂಬ ಟೈಮ್ ಹಿಡಿತಾ ಇದೆ ಅಂತ ಹೇಳ್ಬೋದು.
ಇಪ್ಪತ್ತು ನಕ್ಕೊಂಡು ಇರ್ತೀಯ.
ಕೊಡಿ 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 ಕೊಡಿ, ಬಿದೋಗ್ತೀಯ ಬಿದೋಗ್ತೀಯ ಹುಷಾರು. ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to ShreeAdhya Kannada Vlogs from U S A. ಹೇಗಿದ್ದೀರಾ ಎಲ್ಲರೂ? ನಾವೆಲ್ಲರೂ ತುಂಬಾ ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಸೊ ತಡ ಮಾಡ್ದಿರಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೇ ಬಿಡೋಣ. ನಾನಿಲ್ಲಿ ಬ್ರೇಕ್ಫಾಸ್ಟ್ಗೆ ಅವಕಾಡೋ ಎಗ್ ಸ್ಯಾಂಡ್ವಿಚ್ ಮಾಡಿದ್ದೀನಿ, ಹಾಗೆ ಚಿಕನ್ ನಗೆಟ್ಸ್ ಇದೆ. ಈ ಚಿಕನ್ ನಗೆಟ್ಸ್ ಬಂದು ನಾನು ಕಾಸ್ಕೋಯಿಂದ ತೊಗೊಂಡು ಬಂದಿದ್ದು. ಮಕ್ಕಳಿಗೆ ತುಂಬಾ ಇಷ್ಟ. ಅವ್ರಿಗೆ ಈ ಥರ ಒಂದು ಮೂರು ನಾಲ್ಕು ಪುಟ್ಟ ಪೀಸ್ಗಳನ್ನ ಏರ್ ಫ್ರೈಯರಲ್ಲಿ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಇಬ್ರಿಗೂ ಬೆಳಗ್ಗೆನೆ ತಲೆ ಸ್ನಾನ ಆಗೋಯ್ತು, ಫುಲ್ ಫ್ರೆಶ್ ಅಪ್ ಆಗಿ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾರೆ. ಇವತ್ತಿಂದ ಡೇ ಲೈಟ್ ಸೇವಿಂಗ್ ಸ್ಟಾರ್ಟ್ ಆಯಿತು.
ಆಲ್ಮೋಸ್ಟ್ ಲಂಚ್ ಥರ.
ಇಂಡಿಯಾ ಟೈಮ್ಗೂ ನಮ್ಮ ಟೈಮ್ಗೂ ಇನ್ಮೇಲಿಂದ ಅರ್ಧ ಗಂಟೆ ಡಿಫ್ರೆನ್ಸ್ ಅಷ್ಟೇ. ಅಂದರೆ ನಿಮಗೆ ಭಾನುವಾರ ರಾತ್ರಿ ಒಂಬತ್ತು ಗಂಟೆ ಅಂದರೆ ನಮಗೆ ಭಾನುವಾರ ಬೆಳಗ್ಗೆ ಎಂಟೂವರೆ, ಅಲ್ಲಲ್ಲ ಒಂಬತ್ತುವರೆ, ಸಾರಿ ಒಂಬತ್ತುವರೆ.
ಇವತ್ತು ಕೌಂಟ್ ಮಾಡೋಕ್ಕೆ ಕಷ್ಟ ಆಗುತ್ತೆ.
ಏನಿಲ್ಲ, ಅದು ಎವ್ರಿ ಸಿಕ್ಸ್ ಮಂತ್ಸ್ ನಮಗೆ ಚೇಂಜ್ ಆಗುತ್ತೆ. ಹೆಂಗಿದೆ ಬ್ರೇಕ್ಫಾಸ್ಟ್ ನಿಮ್ಮದು?
ತುಂಬ ಚೆನ್ನಾಗಿದೆ.
ಬ್ರಂಚ್ ಇದೆ ಆ್ಯಕ್ಚುಲಿ, ಬ್ರಂಚ್. ಓಕೆ. ನನ್ನ ಲಾಸ್ಟ್ ವ್ಲಾಗಲ್ಲಿ ನೀವೆಲ್ಲರೂ ನೋಡಿದ್ರಿ ಕಿಚನ್ದು ಫಾಸೆಟ್ ಚೇಂಜ್ ಮಾಡಿದ್ವಿ ಅಂತ. ನೋಡ್ತಾ ಇರ್ಬೋದು, ಇದೇ ಹೊಸ ಫಾಸೆಟ್. ಆ್ಯಕ್ಚುಲಿ ಚಿಕ್ಕದಾಗಿತ್ತು ಲಾಸ್ಟ್ ಟೈಮ್, ಅಂದರೆ ನಮಗೆ ಈ ಮನೆಗೆ ಬಂದಾಗ ಬಿಲ್ಡರ್ ಕಡೆಯಿಂದ ಕೊಟ್ಟಿದ್ದಿದ್ದು. ಅದು ನಮಗೆ ತುಂಬಾ ಚೆನ್ನಾಗಿತ್ತು ಆ್ಯಕ್ಚುಲಿ. ಆದರೆ ನಾವು ಆರ್ ಒ ಹಾಕ್ಸ್ತಾ ಇರೋದ್ರಿಂದ ಆರ್ ಒಗೆ ಆ ಕಲರು ಸೆಟ್ ಆಗಬೇಕಲ್ವಾ, ಅದು ಫುಲ್ಲು ಶೈನಿಂಗ್ ಶೈನಿಂಗ್ ಇರ್ತಾಯಿತ್ತು. ಸೊ ಅದಕ್ಕೋಸ್ಕರ ಇದನ್ನು ನಾವು ತರಿಸಿದ್ದು. ಅದು ಅಲ್ಲದೆ ಇದು ಸೆನ್ಸರ್, ಅಂದರೆ ಟಚ್ ಮಾಡಿದ ತಕ್ಷಣ ಆನ್ ಆಫ್ ಆಗುತ್ತೆ. ಸೊ ಹಾಗೆ ಇನ್ನೊಂದು ಕಡೆ ಹಸ್ಬೆಂಡ್ ಬಂದು ಕ್ಯಾಬಿನೆಟ್ಸ್ಗೆ ಇನ್ನೂ ಹ್ಯಾಂಡಲ್ಸ್ ಪೆಂಡಿಂಗ್ ಇತ್ತಲ್ವ, ಅದನ್ನೆಲ್ಲ ಫಿಟ್ ಮಾಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ಫ್ರಿಜ್ ಮೇಲೆ ಇನ್ನೂ ಪೆಂಡಿಂಗ್ ಇದೆ. ಹಾಗೆ ಇಲ್ಲಿ ಫೋಟೋ ನೋಡ್ತಾ ಇರ್ಬೋದು. ಫೋಟೋ ಬಂದು ಹಸ್ಬೆಂಡ್ ಇಂಡಿಯಾಯಿಂದ ಯು ಎಸ್ ಎಗೆ ಬರಬೇಕಾದ್ರೆ ತೆಗ್ಸಿರೋ ಅಂಥ ಫೋಟೋ ಇದು. ಮಕ್ಕಳಿಬ್ರು ಎಷ್ಟು ಪುಟ್ಟದಾಗಿದ್ದಾರಲ್ವ, ಇವಾಗ ಎಷ್ಟು ಬೇಗ ಬೆಳೆದ್ಬಿಟ್ರು ಮಕ್ಕಳು ಅಂತೂ ಬೆಳೆಯೋದು ಗೊತ್ತಾಗೋದೇ ಇಲ್ಲ ಅಂತ ಹೇಳ್ಬೋದು. ಬ್ರಂಚ್ ತಿಂದಿದ್ದಾಯಿತು. ಇವಾಗ ಟೊಮೆಟೊ ಬಾತ್ ಮಾಡ್ತಾ ಇದ್ದೀನಿ, ಇನ್ ಕೇಸ್ ಏನಾದರೂ ಮಕ್ಕಳು ಹೊಟ್ಟೆ ಹಶು ಅಂತ ಹೇಳಿದ್ರೆ ಅನ್ನೋದಕ್ಕೋಸ್ಕರ.
Do you want some water for that?
No, it's not.
Is it okay if I get up here?
Okay. ಹಾಗೆ ಲಾಸ್ಟ್ ವ್ಲಾಗಲ್ಲಿ ನಾನು ನಿಮ್ಮ ಹತ್ರ ಹೇಳಿದ್ದೆ, ಫಾಸೆಟ್ ಫಿಕ್ಸ್ ಮಾಡಿಕೊಟ್ಬಿಟ್ಟು ಹೋದರು, ನೆಕ್ಸ್ಟ್ ಡೇ ಬರ್ತಾರೆ, ಆರ್ ಒ ಫಿಟ್ ಮಾಡಬೇಕಲ್ವಾ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡ್ತಾ ಇರ್ಬೋದು ಡ್ರಿಲ್ ಮಾಡ್ತಾ ಇದ್ದಾರೆ ಕೌಂಟರ್ ಟಾಪಿಂದ. ಯಾಕಂದರೆ ಶಿಂಕ್ ಕೆಳಗಡೆ ಇಟ್ಟು ಇಡ್ತೀವಲ್ಲ ಆರ್ ಓದು, ಅದು ಕನೆಕ್ಷನ್ ಇಲ್ಲಿಂದ ಬಂದು ಪೈಪ್ ಹಿಂಗೆ ಬರುತ್ತೆ. ಏನಾಗಿತ್ತು ಅಂತ ಕೂಡ ಹೇಳ್ತೀನಿ ಅಂತ ಹೇಳಿದ್ದೆ. ಏನು ಅಂತ ಅಂದರೆ, ಇವರು ಡ್ರಿಲ್ ಎಲ್ಲ ಮಾಡಿದ್ದಾಯಿತು. ಅದಾದಮೇಲೆ ಅವರ ತಲೆಯಿಂದ ಗಾರ್ಬೇಜ್ ಡಿಸ್ಪೋಸಲ್ದು ಸ್ವಿಚ್ ಆನ್ ಮಾಡಿ ಡ್ರಿಲ್ ಮಾಡಬೇಕಾದ್ರೆ ಟಚ್ ಆಗಿ ಅದು ಓಪನ್ ಆಗಿಬಿಟ್ಟಿದೆ ಸ್ವಲ್ಪ, ಹಾಗಾಗಿ ಲೀಕ್ ಆಗ್ತಾ ಇದೆ ನೀರು. ಅದು ಒಂದು ಪ್ರಾಬ್ಲಮ್ ಆಗಿದ್ದು. ಬಟ್ ನಿಮ್ಮ ಮನೇಲಿ ಯಾರಾದರೂ ಈ ಥರ ಫಿಟ್ ಮಾಡಿಸ್ಬೇಕಾದ್ರೆ ಪ್ರತಿಯೊಂದು ನೋಡ್ಕೊಳ್ಳಿ. ಅವರು ಮಿಸ್ಟೇಕ್ ಮಾಡಿದ್ದು ತಪ್ಪು ಅಂತ ಹೇಳ್ತಾ ಇಲ್ಲ, ಅಟ್ಲೀಸ್ಟ್ ಹೇಳ್ಬೋದಾಗಿತ್ತು. ನಾವು ಹೇಳಿದ್ಮೇಲೆ ಹೌದಾ ಮೊದಲೇ ಆಗಿತ್ತು ಅಂತ ಅನ್ಸುತ್ತೆ ಅಂತೆಲ್ಲ ಹೇಳಿದ್ರು. ಅದು ನಮಗೆ ತುಂಬಾ ಬೇಜಾರಾಯಿತು. ಸೊ ಹಾಗೆ ನೋಡ್ತಾ ಹೋಗಿ, ನಿಮಗೆ ಗೊತ್ತಾಗತ್ತೆ ವ್ಲಾಗ್ ಫುಲ್ಲು. ಮಕ್ಕಳು ಎಲ್ಲರೂ ಆಟ ಆಡ್ಕೊತಾ ಇದ್ರು ರೂಮಲ್ಲಿ, ಫ್ರೆಂಡ್ ಕೂಡ ಬಂದಿದ್ರು. ಹಾಗಾಗಿ ಮೂರು ಜನಕ್ಕೂ ಬೆರೀಸ್ ಎಲ್ಲ ತೊಗೊಂಡೋಗಿ ಕೊಡ್ತಾ ಇದ್ದೀನಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಪೈಪ್ ಯಾವ ಥರ ಇದೆ ಅಂತ ಹೇಳಿ, ಅಂದರೆ ಆರ್ಬೋದು ಟಿ ಡಿ ಎಸ್ ಕೂಡ ನಮಗೆ ಕಾಣಿಸುತ್ತೆ. ಹಾಗಾಗಿ ಈ ಥರ ಬಂದಿದೆ. ಕೆಲವು ಕಡೆ ಬರೀ ಪೈಪ್ ಒಂದೇ ಇರುತ್ತೆ ಕೌಂಟರ್ ಟಾಪ್ ಮೇಲೆ. ಸೊ ಇದು ಟಿ ಡಿ ಎಸ್ ಕೂಡ ನಾವು ಹಾಗೆ ನೋಡ್ಬೋದು. ಇವಾಗಿನ್ನ ಏನೂ ಆಗಿರಲಿಲ್ಲ, ಸರಿ ಏನೂ ಊಟ ಮಾಡೋದಿಲ್ಲ ಅಲ್ವಾ ಅವರು, ಅಟ್ಲೀಸ್ಟ್ ಜ್ಯೂಸ್ ಏನಾದರೂ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಜ್ಯೂಸ್ ಮಾಡಿದೆ, ಆರೆಂಜ್ ಜ್ಯೂಸು. ಇನ್ನು ಅವರು ಐಸ್ ಕ್ಯೂಬ್ಸ್ ಎಲ್ಲ ಹಾಕಿ ಕುಡಿಯೋದು ಇಲ್ಲ ಅಭ್ಯಾಸ. ನೀರು ಒಂದು ಅರ್ಧ ಗ್ಲಾಸ್ ಇತ್ತು ಅಂತಂದರೆ ಇನ್ನು ಅರ್ಧ ಗ್ಲಾಸ್ ಐಸ್ ಕ್ಯೂಬ್ಸೇ ಇರುತ್ತೆ. ಅದು ಮೆಲ್ಟಾಗಿ ಲಿಕ್ವಿಡ್ ಆದಮೇಲೆ ಕುಡಿತಾರೆ. ಅದೊಂದು ಇಲ್ಲಿ ಅವ್ರ ಅಭ್ಯಾಸ ಅಂತ ಹೇಳ್ಬೋದು. ಆ ಪ್ರಾಬ್ಲಮ್ ಇವಾಗಿನ ಆಗಿರಲಿಲ್ಲ. ಅವ್ರು ಟೂ ತರ್ಟಿ ಹಂಗೆ ಬಂದರು, ಫೈವ್ ತರ್ಟಿ ಆಗಿದೆ, ಇನ್ನು ಕೆಲಸ ಮಾಡ್ತಾಯಿದ್ರು. ಸೊ ಎಲ್ಲ ಫಿಟ್ ಮಾಡ್ತಾಯಿದ್ರು, ತುಂಬ ಟೈಮ್ ತೊಗೊಂತು ಅಂತ ಹೇಳ್ಬೋದು. ಸೊ ಇನ್ನೂ ಅದಾಗಿರಲಿಲ್ಲ, ಆಮೇಲೆ ಗೊತ್ತಾಗತ್ತೆ ನಿಮಗೆ. ಹಾಗೆ ನೋಡಿ ಸಿಕ್ಕಾಪಟ್ಟೆ ಬೇಜಾರಾಗೋಯಿತು ಅವತ್ತಂತೂ.
ತುಂಬ ದೊಡ್ಡ ಕೆಲಸ, ತುಂಬ ಟೈಮ್ ಹಿಡಿತಾ ಇದೆ ಅಂತ ಹೇಳ್ಬೋದು. ಮೂರು ಗಂಟೆಗೆ ಬರೋಕ್ಕೆ ಹೇಳಿದ್ವಿ ನಾವು, ಎರಡೂವರೆಗೆ ಬಂದರು. ಸೊ ಎರಡೂವರೆಯಿಂದ ಐದೂವರೆ ಆಗಿದೆ, ಇನ್ನು ಎಷ್ಟೊತ್ತಾಗುತ್ತೋ ನೋಡಬೇಕು. ಟೊಮೆಟೊ ಬಾತ್ ಮಾಡಿದ್ದೆ, ಸಕ್ಕತ್ತಾಗಿತ್ತು. ಇವತ್ತು ಬ್ರಂಚ್ ಥರ ನಾನು ಆ್ಯಕ್ಚುಲಿ ಹೇಳಿದ್ದೆ ಅಲ್ವಾ, ಅವಕಾಡೋ ಮತ್ತು ಎಗ್ ಸ್ಯಾಂಡ್ವಿಚ್ ತಿಂದಿದ್ವಿ, ಅದ್ರ ಜೊತೆ ಚಿಕನ್ ನಗೆಟ್ಸ್. ಸೊ ಅದಾದಮೇಲೆ ಒಂದೇ ಸರಿ ಡಿನ್ನರ್ ಮುಗಿಸೋಣ ಅಂತ ಹೇಳ್ಬಿಟ್ಟು ಏನೂ ತಿಂದಿರಲಿಲ್ಲ. ಅಂದರೆ ಇವ್ರಿಗೆ ಆರೆಂಜ್ ಜ್ಯೂಸ್ ಕೊಟ್ಟನಲ್ಲ, ಅವಾಗ ನಾನು ಒಂದು ಒಂದು ಅರ್ಧ ಗ್ಲಾಸ್ ಆರೆಂಜ್ ಜ್ಯೂಸ್ ಆ ಥರ ಕುಡ್ದಿದ್ದೆ.
ಸ್ವಲ್ಪ ಐಸ್ ಕ್ಯೂಬ್ಸ್ ಹಾಕ್ಕೊಂಡು ಮಕ್ಕಳಿಗೆ ಬಂದ್ಬಿಟ್ಟು ಬೆರ್ರೀಸ್ ಕೊಟ್ಟೆ, ಅವರೆಲ್ಲರೂ ತಿಂದರು. ಅವರು ಮತ್ತೆ ಆರೆಂಜ್ ಜ್ಯೂಸ್ ಮಾಡಿಕೊಟ್ಟೆ ಸೆಕೆಂಡ್ ರೌಂಡು. ಸೊ ಅವರು ಆರಾಮಾಗೆಲ್ಲ ಕುಡಿದ್ಬಿಟ್ಟು ಆಟ ಆಡ್ಕೊಂಡಿದ್ದಾರೆ. ಊಟ ಬೇಡ, ಅವ್ರು ಬರೀ ಇದು ಅದು ತಿನ್ಕೊಂಡೇ ಇದ್ದಾರೆ. ತಿಂದ್ಬಿಟ್ಟು, ಯಾಕಂದರೆ ಅವರು ಸ್ವಲ್ಪ ಈ ಎಗ್ ಸ್ಯಾಂಡ್ವಿಚ್ ಅವಕಾಡೋ ಅದೆಲ್ಲ ಹೆವಿ ಅಂತ ಅನಿಸ್ತೈತಂತೆ, ಅದಕ್ಕೋಸ್ಕರ ನಾನು ಫೋರ್ಸ್ ಮಾಡಲಿಲ್ಲ, ಬರೀ ಅದು ಇದು ತಿನ್ಕೊಂಡಿದ್ರು. ನೆಕ್ಸ್ಟ್ ಬಂದ್ಬಿಟ್ಟು ಟೊಮೆಟೊ ಬಾತ್ ಇನ್ನೂ ತಿಂದಿಲ್ಲ ಅವರು. ಹೋಗ್ಲಿ ಒಂದೇ ಸರಿ ಇವಾಗ ತಿಂದ್ಬಿಟ್ಟು ತಿನ್ನಿಸ್ಬಿಟ್ಟು ಮಲಗಿಸ್ಬಿಡ್ಬೇಕಷ್ಟೇ. ಬೇಗ ಮಲ್ಕೊಂಡು ಚೆನ್ನಾಗಿ ಆಟ ಆಡಿದ್ದಾರೆ ಇವತ್ತಂತೂ. ತಲೆ ಸ್ನಾನ ಮಾಡ್ಸಿರೋದಕ್ಕೆ ಅದು ಏನು ಟೆನ್ಷನ್ ಇಲ್ಲ. ಆರಾಮಾಗಿ ನಾಳೆ ಸ್ಕೂಲ್ಗೆಲ್ಲ ಏನಿದೆ ಬಟ್ಟೆಗಳೆಲ್ಲ ಆಯಿತು. ಅವರಲ್ಲಿ ಕೆಲಸ ಮಾಡ್ಕೊತಾರೆ, ನಾನು ಬಟ್ಟೆಗಳೆಲ್ಲ ವಾಷರ್ಗೆ ಹಾಕಿ ಡ್ರೈಯರ್ಗೆ ಹಾಕಿ ಎಲ್ಲ ಎತ್ತಿಟ್ಟೆ. ಸೊ ಇನ್ಮೇಲಿಂದ ನಾವು ನೀರು ತರಕ್ಕೋಸ್ಕರ ಹೋಗೋದು ತಪ್ಪಿತು. ನೀರು ತರಕ್ಕೆ ಅಂತ ಹೋಗೋದು ಇಲ್ಲ ಬುಕ್ ಮಾಡೋದು ಇದೇ ಆಗ್ತಿತ್ತು. ಇನ್ಮೇಲಿಂದ ಆರ್ ಒ ಇದೆ ಮನೆಯಲ್ಲಿ, ಏನು ಟೆನ್ಷನ್ ಇಲ್ಲ, ಆರಾಮಾಗಿ ನೀರು ಇಟ್ಕೊಂಡು ಕುಡಿತಾ ಇರೋದಷ್ಟೇ. ಆಟ ಆಡ್ಕೊತಾ ಇದ್ದಾರೆ, ಬನ್ನಿ ತೋರಿಸ್ತೀನಿ ಅವ್ರನ್ನ. ಚೆನ್ನಾಗಿದೆ ವೆದರ್ ಅಂತೂ. ಇವಾಗ ಸ್ವಲ್ಪ ಚಳಿ ಜಾಸ್ತಿ ಆಗಿರೋದಕ್ಕೆ ಎಲ್ಲರಿಗೂ ಇಯರ್ ಇನ್ಫೆಕ್ಷನ್ ಸ್ಟಾರ್ಟ್ ಆಗ್ತಾ ಇದೆ. ಅದಕ್ಕೋಸ್ಕರ ಹ್ಯಾಟ್ ಹಾಕ್ಬಿಟ್ಟಿದ್ದೀನಿ, ತಲೆಗೆ ಬೇರೆ ಸ್ನಾನ ಮಾಡಿದ್ದಾರೆ ಅಂದ್ಬಿಟ್ಟು. ಬರ್ತಾ ಇದ್ದಾನೆ ನೋಡಿ ನಮ್ಮ ಚೋಟಾ ಚಾಂಪಿಯನ್. ಅಲ್ಲಿ ಅವರಿಬ್ಬರು ಆಟ ಆಡ್ಕೊತಾ ಇದ್ದಾರೆ. ನಮ್ಮನೇಲೇ ಇದ್ರು ಸುಮಾರು ಹೊತ್ತು, ಒಂದು ಎರಡು ಅವರೇ ಇದ್ರು. ಅಲ್ಲೊಂದು ಎರಡು ಅವರ್, ಇಲ್ಲೊಂದು ಎರಡು ಅವರ್ ಬೆಳಗ್ಗೆಯಿಂದ. ಎಷ್ಟು ಅದ್ಯ? ಹನ್ನೆರಡುವರೆಯಿಂದನ ಇವತ್ತು? ಐದೂವರೆ ಆಗಿದೆ. ಏನಾಯ್ತು, ಸಪ್ಪಗೆ ಬರ್ತಾ ಇದೆಯಾ ಅದ್ಯಾ? ರಿಯಲ್ ಆಗಿ ಬೆಳ್ಳಗಿದ್ಯಾ? ಯಾಕೋ ಫೋನಲ್ಲಿ ಕಪ್ಪು ಕಾಣಿಸ್ತಾ ಇದೆಯಪ್ಪ. ಏನಾಯ್ತು? What happen baby? ಏನಾಯ್ತು ಹೇಳು, ಏನಾಯ್ತು?
ಇಲ್ಲ, ಏನಿಲ್ಲ, ಏನಿಲ್ಲ.
ಹಾಂ, ಏನಾಯ್ತು ಹೇಳು, ಪರವಾಗಿಲ್ಲ. ಯಾಕೆ ಸಪ್ಪಗಿದ್ಯಾ? ಮತ್ತೆ ಯಾಕೆ ಹಂಗೆ ಸಪ್ಪಗೆ ಬಂದೆ? ಹ್ಞೂ ಹೇಳು.
ಅವ್ರು ಸಿಂಗ್ ಮಾಡೋ ಟೈಮ್ ಅಷ್ಟೇ ನಾನು ಬೋರಿಂಗ್ ಅಂತಿದ್ದೆ.
ಹ್ಞೂ
ಒಮ್ಮೆ ಸಿಂಗ್ ಮಾಡೋ ಟೈಮಲ್ಲಿ ಅದು ಮತ್ತೆ ಬಂದ್ಬಿಟ್ಟು ಹೇಳ್ಬಿಟ್ಟು that was rude, I'm not playing ಅಂತೆ.
ಹ್ಞೂ ಹ್ಞೂ ಯಾರು ಹೇಳಿದ್ದು?
ರೇಗೆ
ಹೌದಾ?
ನಾನು ಏನು ಮಾಡೋದು ನೀರಲ್ಲಿ ತಪ್ಪಿಲ್ಲ.
ಹ್ಞೂ
ಸಿಂಗ್ ಮಾಡೋ ಟೈಮ್ ನಾನು ಯಾವಾಗ ಸಿಂಗ್ ಮಾಡ್ತೀರೋ ಅವಾಗ ಹೇಳ್ಬಿಟ್ಟಿದ್ದೀನಿ.
ನೀನು ಸ್ವಲ್ಪ ಕೋಪದಲ್ಲಿ ಮಾತಾಡಬಾರ್ದು. ಅಕ್ಕ ಅಲ್ಲ, ಅಕ್ಕ ಆದರೆ ಎಲ್ಲ ಅಡ್ಜಸ್ಟ್ ಮಾಡ್ಕೊತಾಳೆ, ಬೇರೆಯವ್ರು ಮಾಡ್ಕೊಳ್ಳಲ್ಲ ಹಂಗೆಲ್ಲ, ಆಯಿತಾ? Say sorry, go and ask sorry.
sorry ಹೇಳ್ದೆ ಟೂ ಟೈಮ್ಸ್.
Okay ಹೇಳು, I will not repeat again ಅಂತ. ಓಕೆ, ಹ್ಞೂ ಗೋ. ಫ್ರೆಂಡ್ಸ್ ಮಧ್ಯೆ ಹಂಗೆಲ್ಲ ಕೋಪ ಮಾಡ್ಕೊಬಾರ್ದು, ಓಕೆ?
ನಾನು ಕೋಪ ಮಾಡ್ಕೊಂಡಿಲ್ಲ, ಮೆತ್ತಗೆ ಹೇಳ್ದೆ,
ಗೊತ್ತಾಯಿತು ಗೊತ್ತಾಯಿತು. Should I talk to her? No? Go and solve. Just go and tell sorry Regan, I will not do from now onwards ಅಂತ. ಓಕೆ? ಹ್ಞೂ ಗೋ.
ಸುಮ್ಮನೆ ಹೇಳ್ದೆ.
ಏಯ್, ಫೂಲ್ ಮಾಡ್ತಾ ಇದೆಯಾ ನನ್ನ ಹತ್ರನೇ? ಕೊಟ್ಟು ಬಿಡ್ತೀನಿ.
ನಿಜ ಹೇಳ್ತು ಅಂದರೆ ಸುಮ್ಮನೆ ಹೇಳ್ದೆ. ನಿಜ ಹೇಳ್ದೆ ಅದೇ ಸುಳ್ಳೆ. ಸುಮ್ ನಿಜ
ಇವಾಗ ಯಾವ್ದು ನಿಜ ಯಾವ್ದು ಸುಳ್ಳು?
ನಿಜ ಸುಮ್ಮನೆ ಹೇಳ್ದೆ.
ಹ್ಞೂ ಸರಿ ಬಿಡು, ಆಯ್ತು. ಹಾಕೋ, ನೀಟಾಗಿ ಕವರ್ ಮಾಡ್ಕೊ.
ಹ್ಞೂ, go and play.
ನಾ ಸುಮ್ಮನೆ ಹೇಳ್ದೆ.
ಆಯಿತು, ಓಕೆ ಓಕೆ, ಬಾಯ್.
ಅಮ್ಮ ಅಮ್ಮ, ಇಷ್ಟೊತ್ತು ನಕ್ಕೊಂಡಿರ್ತೀಯ?
ಹ್ಞೂ, ಆಯಿತು,
ನೋ, ಹಿಂಗಲ್ಲ, ಇರಿ, ಹೆಂಗೆ ಇರಿ ಇರಿ, ಸುಮ್ಮನೆ ಇರ್ತೆ.
Okay.
It's broken?
Yeah, feel right here. My finger.
Oh my god.
It's from when that thing was inside.
Mm.
When that bit was inside and I cut it on.
Mm. This was, yeah, it's it, it's a brand, it was brand new, just thirty days old.
Yes, I understand. And I, I know you ain't happy, but I mean, obviously I didn't know that it was in there. But I,
Do you have that piece somewhere we can put it and try to seal it like how we did this so it works?
I mean, I could go, I could go get something.
No, if it was broken today, now we should be having that piece somewhere, right? Why can't we put it back in?
It's probably inside there. And then if you want, I mean, I could come back tonight with some J B Weld and put something on there and, and J B Weld it.
Since you're saying you're a man of a word, let's see. Um, I'll, I'll wait for you. Why don't we go tomorrow together, buy that new one? I can take you in my car. I'll pay you whatever it is, like whatever fifty I'm going to pay today, I'll pay you tomorrow.
Yes, but I gotta have something today to pay the people that brought me here. My truck's forty today, and then tomorrow you pay whatever. I, I, I do the job, fix it. But I mean, like I said, at a hundred and hundred and twenty-five dollars, bro, you're getting a, a good deal. And I, and I understand that frustration. But tomorrow I'm gonna pay that out of pocket and fix it. So I'm gonna lose all around, but I'm, I'm fine with that 'cause it's on me. Give me forty today so I can pay my driver and I come to tomorrow and fix this.
I don't know what problem are you in. I'm paying you. I'm being myself a gentleman. That's up to you.
You, you got my word. What, what, what time do you want me here?
I believe uh, I'm ready by six o'clock in the morning.
By six? You tell me what time you want me here and I'll be here.
Any any time, anytime. I'll be anytime.
Seven?
You call me five A M, I'll be ready. You call me seven A M, I'll be ready.
Okay. Got it. And I'll go ahead and do some Googling tonight, searching to see where we, we can get that. Home Depot or Lowe's. I apologize, but I promise you I got you. Thank you.
Please try to get Moen, that's the same company, so that I can claim my warranty.
Yes, sir.
ಏನಾಯ್ತು?
ಮುರಿದಾಕ್ಬಿಟ್ಟಿದ್ದಾರೆ.
See you first thing in the morning, Monday.
ಓ, ಆ ಕಾರಲ್ಲಿ ಕೂತಿರೋರು ಇವ್ರ ಕಡೆಯವರಾ?
ಅಮ್ಮ, ಓ, ನಾವು ಬೆಳಿಗ್ಗೆ ಆ ಥರ ಜನರು ನಿಂತ್ಕೊಂಡಿದ್ರು.
ಹ್ಞೂ, ಅವ್ರು ಅವ್ರ ಕಡೆಯವರು.
ಅಮ್ಮ, ಎಷ್ಟೊಂದು ನಿಂತ್ಕೊಂಡಿರ್ತಾರ ಅಮ್ಮಿ.
ಹ್ಞೂ, ಬಾ.
Did you do it ಅಂತೆ.
ಓ
I have the ಹಾಂ I have the photo with me ಅಂದೆ.
ಹೌದಾ?
ಹ್ಞೂ, ತೆಗಿ, ಎಲ್ಲಾಗಿರೋದು ತಗೋ, ಇಟ್ಕೊ.
ಹಾ, ಇದಂದ ಇದು ಮುಂಚೆನೆ ಹಂಗಿತ್ತು, ಮುಂಚೆನೆ ಹಂಗೆ ಇತ್ತು ಅದಂದ.
ಇಲ್ಲಿ ತೂತಾಗಿದೆ ಇಲ್ಲಿ. ಹ್ಞೂ,
ಅದನ್ನ ಅದನ್ನ ಇದ್ದೆ ಅವಾಗ ಮುಂಚೆನೆ ಹೆಂಗಿತ್ತು.
ಲೈಟ್ ಹಾಕಿ ಬ್ರೋ.
ಸೊ ನೋಡ್ತಾ ಇರ್ಬೋದು, ಹಿಂಗಾಯಿತು. ತುಂಬಾ ಬೇಜಾರಾಗೋಯಿತು ನಿಜವಾಗ್ಲೂ. ಏನಪ್ಪ ಇದು, ಕೆಲಸ ಚೆನ್ನಾಗಿ ಆಗ್ತಿದೆ ಅಂತ ಅಂದ್ಕೊಂಡ್ರೆ ಹಿಂಗಾಗೋಯಿತು ಅಂತ ಹೇಳ್ಬಿಟ್ಟು. ಅವ ಹಿಂದಿನ ದಿನ ಬಂದಿದ್ದರು, ಅವತ್ತು ಕೆಲಸ ಮಾಡಿಬಿಟ್ಟು ಅವತ್ತಿನ ದುಡ್ಡು ಇಸ್ಕೊಂಡು ಹೋಗ್ಬಿಟ್ರು. ಇವತ್ತಿನ ದಿನ ಒನ್ ತರ್ಟಿ ಫೈವ್ ಡಾಲರ್ಸ್ ಅಷ್ಟು ಕೊಡಬೇಕಾಗಿತ್ತು. ನಾವು ಇಲ್ಲ ಕೊಡೋದಿಲ್ಲ, ನಾಳೆ ಹೊಸ ತೊಗೊಂಡು ಬಂದು ಫಿಟ್ ಮಾಡಿ ಆಮೇಲೆ ಕೊಡ್ತೀವಿ ಅಂತ ಅವ್ರು ಹೇಳಿದ್ರು. ನನ್ನ ಮಿಸ್ಟೇಕ್ ಆಗಿದೆ, ನಾನು ನಾಳೆ ತೊಗೊಂಡು ಬಂದು ಕೊಡ್ತೀನಿ, ನಾನೇ ಬಂದು ಫಿಟ್ ಮಾಡ್ತೀನಿ ಅಂತ. ನಮ್ಗೊಂದು ಕಡೆ ಗೊತ್ತು ಅವ್ರು ಬರೋದಿಲ್ಲ, ಇಲ್ಲೆಲ್ಲ ಹ್ಯಾಂಡಿಮ್ಯಾನ್ಗಳ ಕೆಲಸನೇ ಅದು, ದುಡ್ಡು ಇಸ್ಕೊಂಡ್ಬಿಡ್ತಾರೆ, ಬರೋದಿಲ್ಲ ಅಂತ. ಸರಿ, ನಾನೇನಂದರೆ ಹಸ್ಬೆಂಡ್ ಕೊಡಲ್ಲ ಅಂತ ಹೇಳ್ತಾಯಿದ್ರು. ನಾನು ಓಕೆ, ಬೆಳಗ್ಗೆಯಿಂದ ಕೆಲಸ, ಮಧ್ಯಾಹ್ನದಿಂದ ಕೆಲಸ ಮಾಡಿದಾರಲ್ವ, ಹೋದರೆ ಹೋಯ್ತು ಕೊಟ್ಬಿಡೋಣ, ಬರಲಿ ಬಿಡಲಿ ಅವ್ರಿಗೆ ಬಿಟ್ಟಿದ್ದು ಅದು ಅಂತ ಅಂದ್ವಿ. ಸೊ ಅವ್ರು ಬರಲೂ ಇಲ್ಲ. ನೆಕ್ಸ್ಟ್ ದಿನ ವೆಯ್ಟ್ ಮಾಡಿದ್ವಿ, ಫೋನ್ ಬ್ಲಾಕ್ ಮಾಡ್ಕೊಂಡಿದ್ರು, ಅವಶ್ಯಕತೆ ಇಲ್ಲ, ನಮ್ಗೆ ಗೊತ್ತಿತ್ತು ಅವ್ರು ಬರಲ್ಲ ಅಂತ ಹೇಳ್ಬಿಟ್ಟು. ಮಾಡಿದ ಕೆಲ್ಸಕ್ಕೆ ನಿಯತ್ತಾಗಿ ನಾವಂತೂ ಕೊಟ್ಟಿದ್ದೀವಿ. ಸೊ ಅವ್ರದ್ದು ಮುಗೀತು. ಇನ್ನು ನೆಕ್ಸ್ಟ್ ಇನ್ನೂ ಒಂದು ಹೊಸದು ಬುಕ್ ಮಾಡಿದ್ದೀವಿ. ಅವತ್ತಿನ ದಿನ ಅಂತೂ ಸದ್ಯಕ್ಕೆ ಸೇಲ್ ಮಾಡಿದ್ದೆಲ್ಲ ಆಯಿತು. ಸೊ ನೀವು ನೋಡಿದ್ರಿ ಅನ್ಸುತ್ತೆ. ಇನ್ನೊಂದು ಹೊಸದು ಬುಕ್ ಮಾಡಿದ್ವಿ, ಅದನ್ನು ಫಿಟ್ ಮಾಡ್ಕೊಬೇಕು ಅಷ್ಟೇ. ಈ ವಿಡಿಯೋ ನಾನು ಯಾಕೆ ಶೇರ್ ಮಾಡ್ತಾ ಇದ್ದೀನಿ ಅಂದರೆ, ಎಷ್ಟೊಂದು ಜನ ಹೊಸ ಮನೆಗಳು ತೊಗೊಂಡು ಈ ಥರ ಆರ್ ಒ ಫಿಟ್ ಮಾಡಿಸೋರು ಇದ್ದೇ ಇರ್ತೀರ ಅಲ್ವಾ. ಹಾಗಾಗಿ ಮೊದಲೇ ನೀವು ಮುನ್ನೆಚ್ಚರಿಕೆ ತೊಗೊಂಡ್ರೆ ಈ ಥರ ಪ್ರಾಬ್ಲಮ್ ಆಗೋದಿಲ್ಲ ಅನ್ನೋದಕ್ಕೋಸ್ಕರ. ಎಷ್ಟು ಹುಷಾರಾಗಿ ಹಸ್ಬೆಂಡ್ ಹೇಳ್ತಾನೆ ಇದ್ರು, ಆದರೂ ಕೂಡ ಅವರು ಈ ಥರ ಮಾಡಿಬಿಟ್ರು. ಏನೂ ಮಾಡೋಕ್ಕಾಗೋದಿಲ್ಲ, ಹೋಗ್ಲಿ ಪಾಪ ಹ್ಯಾಂಡಿಮ್ಯಾನ್ಗಳಿಗಷ್ಟು ಕೆಲಸ ಇರೋದಿಲ್ಲ, ಒಂದು ಕೆಲಸ ಕೊಡೋಣ, ಅವ್ರಿಗೂ ಒಂದು ಚಾನ್ಸ್ ಕೊಡೋಣ ಅನ್ನೋದಕ್ಕೋಸ್ಕರ ಮಾಡಿದ್ದು. ಆದರೆ ಈ ಥರ ಪ್ರಾಬ್ಲಮ್ ಆಯಿತು. ಬಟ್ ಎಲ್ಲನೂ ಒಂದು ಎಕ್ಸ್ಪೀರಿಯನ್ಸ್ ಅಲ್ವಾ, ಹಾಗೆ. ಸೊ ನೋಡ್ತಾ ಇರ್ಬೋದು ಹೆಂಗೆ ಕಾಣಿಸ್ತಾ ಇದೆ. ಆರ್ ಒ ಎಲ್ಲ ಆಯಿತು, ಇನ್ಮೇಲಿಂದ ನೀರು ಚೆನ್ನಾಗಿ ಹೊರಗಡೆಯಿಂದ ತರೋದು ಅಂಥದ್ದೇನೋ ತೊಂದರೆ ಇಲ್ಲ ಅಂತ ಅಂದ್ಕೊಂಡು ಖುಷಿ ಪಟ್ವಿ. ಅಷ್ಟರಲ್ಲಿ ಈ ಥರ ಆಯಿತು. ಇನ್ನು ಆರ್ ಒ ನಾನು ಆ ಕಡೆ ಹಾಕ್ಸ್ಬೋದಾಗಿತ್ತು, ಅದೇ ಡಿಶ್ ಸೋಪ್ ಇಟ್ಟಿದ್ದೀನಲ್ಲ ಅಲ್ಲಿ, ಅಲ್ಲಿ ಹಾಕ್ಸಿದ್ರೆ ಆದ್ಯನ್ಗೆ ಸಿಗೋದಿಲ್ಲ ಕೈಗೆ. ಮತ್ತು ಈ ಕಡೆ ಸ್ಕ್ರಬ್ ಎಲ್ಲ ಇಟ್ಟಿರ್ತೀನಿ, ಮತ್ತು ಡಿಶ್ ಡ್ರೈಯರ್ ಇಟ್ಟಿರ್ತೀನಿ, ಎಲ್ಲ ಒಂದೇ ಕಡೆ ಆಗ್ಬಿಟ್ರೆ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಈ ಕಡೆ ಹಾಕಿಸ್ದೆ ರೈಟ್ ಸೈಡ್ಗೆ. ಇನ್ನೊಂದೇನೆಂದರೆ, ಯಾರಾದರೂ ಮನೆಗೆ ಬಂದರೂ ಇಟ್ಕೊಂಡು ಕುಡಿಯೋದಕ್ಕೆ ಈ ಸೈಡಿಂದ ಬಂದರೆ ಸ್ವಲ್ಪ ನೀಟಾಗಿರುತ್ತೆ ಅಲ್ವಾ, ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಇಲ್ಲಿ ಸಿಂಕಲ್ಲಿ ನೋಡ್ತಾ ಇರ್ಬೋದು ನಾನು, ಸರಿ ಪಾತ್ರೆ ಎಲ್ಲ ತೊಳ್ಕೊಂಬಿಡು, ಕ್ಲೀನ್ ಮಾಡ್ಕೊ ಅಂತೆಲ್ಲ ಹೇಳಿದ್ರ. ನನಗದು ಕೆಲಸ ಮಾಡ್ತಾ ಮಾಡ್ತಾ ಸಿಕ್ಕಾಪಟ್ಟೆ ಕೆಲಸ ಇತ್ತಲ್ವ, ನಾನು ಟಯರ್ಡ್ ಆಗಿದ್ದೆ. ನಂಗೆ ನಾರ್ಮಲಾಗಿ ಇದೊಂದು ರುಟೀನ್ ಇದು, ನನಗೆಲ್ಲ ಕೆಲಸ ಆದಮೇಲೆ ಕಿಚನ್ ನ್ಯಾಪ್ಕಿನ್ಸ್ನೆಲ್ಲ ಈ ಥರ ನೆನೆಸ್ಬಿಡ್ತೀನಿ ಸಿಂಕಲ್ಲಿ. ಕ್ಲೋಸ್ ಆಗುತ್ತೆ, ಇಲ್ಲಿ ನೀರು ಲೀಕ್ ಆಗೋದಿಲ್ಲ, ನೀವು ನೋಡಿದ್ದೀರಾ, ಅದಕ್ಕೋಸ್ಕರ. ಅದು ಅಲ್ಲದೆ ನ್ಯಾಪ್ಕಿನ್ಸ್ನ ಕೂಡ ಆವಾಗಲೇ ನೀರು ಲೀಕ್ ಆಗ್ತಿತ್ತು ಅಂದ್ಬಿಟ್ಟು ಸಡನ್ನಾಗಿ ಕೊಟ್ಬಿಟ್ಟಿದ್ದೆ ನಾನು. ಸರಿ, ಅದನ್ನು ಒಂದ್ಸರಿ ನೆನೆಸ್ಬಿಡೋಣ, ಬೆಳಗ್ಗೆ ವಾಷಿಂಗ್ ಮಷಿನ್ಗೆ ಹಾಕ್ಕೊಂಡ್ರೆ ಆಗುತ್ತೆ ಅನ್ನೋದಕ್ಕೋಸ್ಕರ ಎಲ್ಲ ಸೇರಿಸ್ಬಿಟ್ಟು ನೀರಲ್ಲಿ ನೆನೆಸಿದ್ದೆ. ಮೇಯ್ನ್ ಏನಂದರೆ ಕಿಚನ್ನಲ್ಲಿ ಸಿಂಕಲ್ಲಿ ಎಲ್ಲ ಥರ ಧೂಳು ಅದೆಲ್ಲ ಇರುತ್ತಲ್ವ, ಇವತ್ತು ಕೆಲಸ ಎಲ್ಲ ಮಾಡಿಬಿಟ್ಟು ತುಂಬ ಧೂಳು ಬಿದ್ದಿತ್ತು, ಹಾಗಾಗಿ ಆ ಕರೆ ಉಳ್ಕೊಬಾರ್ದು ಅನ್ನೋದಕ್ಕೋಸ್ಕರ ನಾನು ಆ ಥರ ಮಾಡ್ತೀನಿ. ಲಿಕ್ವಿಡ್ ಡಿಟರ್ಜೆಂಟ್ ಹಾಕ್ಬಿಟ್ಟು ಈ ಕಡೆ ನ್ಯಾಪ್ಕಿನ್ಸು ಕ್ಲೀನ್ ಆಗುತ್ತೆ, ಈ ಕಡೆ ಸಿಂಕು ಕ್ಲೀನ್ ಆಗುತ್ತೆ. ಹಾಗಾಗಿ ಆಮೇಲೆ ಹಸ್ಬೆಂಡ್ ಟಿ ವಿ ನೋಡ್ತಾಯಿದ್ರು. ಸರಿ ಇನ್ನೊಂದ್ಸರಿ ಲೀಕ್ ಏನಾದರೂ ಆಗ್ತಾ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳೋದಕ್ಕೆ ಬಂದರೆ, ಇಲ್ಲ ನಾನು ಹಿಂಗೆ ಮಾಡಿಟ್ಟಿದ್ದೀನಿ, ಫುಲ್ಲು ಬೈದರು, ಈ ಥರ ಎಲ್ಲ ಆಗಿದೆ ಪ್ರಾಬ್ಲಮ್ಮು, ಮತ್ತು ನೋಡಿದ್ರೆ ನೀರು ತುಂಬಿಸಿಟ್ಟಿದ್ಯಾ, ಮಲ್ಕೊಬೇಕು ನೆಕ್ಸ್ಟು, ಇನ್ನು ನೀರೆಲ್ಲ ಲೀಕ್ ಆಗಿ ಏನಾದರೂ ಆದರೆ ಏನು ಮಾಡೋದು ಅಂತ ಹೇಳ್ಬಿಟ್ಟು ಎಲ್ಲ ಕ್ಲಿಯರ್ ಮಾಡಿಬಿಟ್ಟು ಮತ್ತೆ ಇನ್ನೊಂದ್ಸರಿ ಚೆಕ್ ಮಾಡಿಬಿಟ್ಟು ಅವ್ರು ಹೋದರು. ಸರಿ ಬಿಡು, ಇನ್ನೊಂದ್ಸರಿ ಬೆಳಗ್ಗೆ ಎದ್ಬಿಟ್ಟು ನಾನು ಅದನ್ನು ವಾಷಿಂಗ್ ಮಷಿನ್ಗೆ ಹಾಕ್ಕೊಂಡ್ರೆ ಆಗುತ್ತೆ ಅಂದ್ಬಿಟ್ಟು ಸಪ್ರೇಟಾಗಿ ಇಟ್ಟಿದ್ದಾಯಿತು. ಹೊಸದೇನೋ ಬಂತು ಫಾಸೆಟ್, ಆದರೆ ಹಳೇದನ್ನು ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ ನಾನು, ಯಾಕಂದರೆ ಅದು ಅಭ್ಯಾಸ ಆಗ್ಬಿಟ್ಟಿತ್ತು ಈ ಮನೆಗೆ ಬಂದಾಗಿಂದ. ನನಗೇನಂದರೆ ಅದ್ರಲ್ಲಿ ಎಷ್ಟು ಪಾತ್ರೆ ತೊಳೆದ್ರೂ ಬಟ್ಟೆ ಒಂಚೂರು ಒದ್ದೆ ಆಗ್ತಾ ಇರಲಿಲ್ಲ, ಹಾಗಾಗಿ ಇಷ್ಟ ಆಗ್ತಿತ್ತು ನನಗೆ. ಆದರೆ ಇದು ಇನ್ನೂ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಜಸ್ಟ್ ಟಚ್ ಮಾಡಿದ್ರೆ ನೀರು ಬರುತ್ತೆ, ಮತ್ತು ಟಚ್ ಮಾಡಿದ್ರೆ ಆಫ್ ಆಗುತ್ತೆ. ಯಾಕಂತ ಅಂದರೆ ಯೂಸ್ ಆಗುತ್ತೆ ಅಂದರೆ, ನಾನು ತುಂಬ ಕುಕ್ಕಿಂಗ್ ಮಾಡಬೇಕಾದ್ರೆ ಕೈ ತೊಳಿತಾನೆ ಇರ್ತೀನಿ, ಅವಾಗ ಮತ್ತೆ ಟ್ಯಾಪ್ ತೊಳಿತಾ ಇದ್ದೆ. ಹಾಗಾಗಿ ಇವಾಗ ಏನಿಲ್ಲ, ಈಸಿ ಆಯಿತು ಅಂತ ಹೇಳ್ಬೋದು. ಸೊ ನೋಡ್ಬೋದು, ಹಸ್ಬೆಂಡ್ ಬಂದು ಬೈದ್ಬಿಟ್ಟೆಲ್ಲ ಕ್ಲಿಯರ್ ಮಾಡಿಬಿಟ್ಟು ಹೋದರು. ನಾನು ಆಗಲೇ ಹೇಳ್ದೆ ಅಲ್ವಾ, ಇದೆಲ್ಲ ಕ್ಲಿಯರ್ ಆಯಿತು, ಹೊಸ ತರಿಸಿದ್ದೀವಿ, ಇನ್ನೇನು ನೆಕ್ಸ್ಟ್ ಅದನ್ನು ಫಿಟ್ ಮಾಡಬೇಕು. ಎಲ್ಲ ಮುಗಿಯೋಷ್ಟರಲ್ಲಿ ಟೈಮ್ ಇಲ್ಲಿ ಹನ್ನೆರಡು ಗಂಟೆ ಆಗೇ ಹೋಯಿತು.
ಕೊಡಿ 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 ಕೊಡಿ, ಬಿದೋಗ್ತೀಯ ಬಿದೋಗ್ತೀಯ, ಹುಷಾರು. ನೀ ಶೂ ಹಾಕೋ, ಕೊಡಿ ನನಗೆ.
ಸ್ನೇಕ್ ಬಂದಿದ್ದು ತಾನೆ.
ಹೌದು ಹೌದು. ಹ್ಞೂ
ಸೊ ವಾಪಸ್ ಇಟ್ಕೊಳ್ಳಿ ಅಲ್ಲಿಗನೆ.
ಹ್ಞೂ ಬೇಡವಂತ.
ಯಾಕಂದ್ರೆ ಕಾರು ಅದೇ ಇನ್ನೊಂದು ಇದೆ.
ಫಸ್ಟ್ ಡೇ ನನ್ನ ಕಾರಲ್ಲಿ ಗ್ಲಾಸ್ ನೋಡಿ ಎಷ್ಟು ಕ್ಲೀನ್ ಆಗಿದೆ ವಿನಯ್.
ಪಫನ್ನು ಕ್ಲೀನ್ ಆಗಿದೆ.
ಎಷ್ಟು ಮೇಲಿದೆ ಅದು ಸೀಟು, ಇನ್ನೋಡಿ ಎಷ್ಟು ಕೆಳಗಿದೆ ಇಲ್ಲಿಂದ.
So this car is smaller than that car.
ಎಷ್ಟು ಚೆನ್ನಾಗಿದೆ ನೋಡ್ ಮಗ್ನೆ ಸನ್ರೈಸ್, ವಾವ್.
ಇವಾಗ ಟೈಮ್ ಚೇಂಜ್ ಆಗಿರೋದ್ರಿಂದ ತುಂಬಾ ಬಿಸಿಲಿರುತ್ತೆ ಸ್ಕೂಲ್ಗೆ ಹೋಗೋ ಟೈಮಲ್ಲಿ. ಯಾಕಂತ ಅಂದರೆ ಇವಾಗ ಟೈಮು ಒನ್ ಅವರ್ ಮುಂದೆ ಬಂದಿದೆ. ಅಂದರೆ ಇವಾಗ ಏಳುವರೆಗೆ ನಾವು ಸ್ಕೂಲ್ಗೆ ಹೋಗ್ತಾ ಇದ್ವಿ, ಇವಾಗ ಏಳುವರೆ ಇರೋದ್ರಿಂದ, ಅಂದರೆ ಇವಾಗ ಅಂದರೆ ಮೊದಲಿನ ಟೈಮ್ಗೆ ನೋಡೋಕೆ ಹೋದರೆ ಎಂಟೂವರೆ ಟೈಮು, ಆದರೆ ಇವಾಗ ಏಳುವರೆ, ಹಾಗಾಗಿ ಜಾಸ್ತಿ ಬಿಸಿಲು ಬಂದಿರೋ ಥರ ಕಾಣಿಸ್ತಿರುತ್ತೆ.
ಹಲೋ ಬೇಬೀಸ್, ಹೆಂಗಿದೆ
ತುಂಬಾ ಚೆನ್ನಾಗಿದೆ.
ಅಮ್ಮು? ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳೋದು ಮರ್ತೆ, ಹಂಸ ಅಂತ ಹೇಳ್ಬಿಟ್ಟು ಅವ್ರ ಹೆಸರು. ಹಾಯ್ ಹಂಸ ಅಕ್ಕ ಅಂತ ಹೇಳ್ಬಿಡಿ. ಹಾಯ್ ಹಂಸ ಅಂತ ಹೇಳಿ ಸಾಕು, ಹೇಳಿ.
Hi, Amsa.
hi Hamsa.
ಅವ್ರ ಅಕ್ಕನ ಯಾರು?
ಏಜ್ ಗೊತ್ತಿಲ್ಲ ನನಗೆ. ಸೊ ಹಂಗಾಗಿ ಹಂಸ ಅಂತ ಕರೀಲಿ. ಹ್ಞೂ, ಹೇಳಿ ಇನ್ನೊಂದ್ಸರಿ.
ಹಾಯ್ Hamsa.
I am
Hi Hamsa, sorry late ಆಯಿತು. ಓಕೆ, ಇನ್ನೇನಪ್ಪ ಸಮಾಚಾರ?
ಏನು ಇಲ್ಲ.
ಹ್ಯಾಲೋವಿನ್ ಆದಮೇಲೆ ಹೋಗ್ತಾ ಇದ್ದೀರಾ ಸ್ಕೂಲ್ಗೆ ಫಸ್ಟ್ ಡೇ?
ಹೌದು, ಫ್ರೈಡೆ ಹೋಗಿದ್ದೆ.
ಹ್ಞೂ, ಅಂತೂ ಇಂತೂ ಬಂಗಾರು ಒಂದು ವಾರ ಕಳೆದ್ಲು ಕ್ಯಾಸ್ಟಲ್ಲಿ, ಇನ್ನು ಮೂರು ವಾರ ಇರುತ್ತೆ. Okay, bye,
Bye.
have a nice day.
Same to you.
Belt ಹಾಕೊಂಡು ಕೂತ್ಕೊಳ್ಳಿ ಹಿಂದೆ.
ನಾನು ಕೂತಾ ಇದ್ದೀನಿ.
ಅವಳು ಕೂತಿದ್ದಾಳೆ, ನೀನು ನಾನು ಬೈಸಿಸ್ತೀಯ ಬಂಗಾದ್ಯ ನೀನು.
ಇದು ಸ್ವಲ್ಪ ಸಾಫ್ಟ್ ಆಗಿದೆ.
ಸಾಫ್ಟ್ ಆಗಿದೆಯಾ ಪಾಪ?
ಅಪ್ಪನು ಸಾಫ್ಟ್ ಆಗಿದೆ.
ಪಪ್ಪನ ಕಾರ್ ಬೇಡ ಇನ್ಮೇಲಿಂದ, ನಮ್ಮ ಕಾರ್ ಅಷ್ಟೇ ಅಲ್ವಪ್ಪ?
ಬೇಕು, ಎರಡು ಇಷ್ಟ ಆಗುತ್ತೆ.
ಓಕೆ ಮಕ್ಳ, ಬಾಯ್ ಬಾಯ್.
ಜನಾಂಗ. ಬಾಯ್.
ಹ್ಞೂ
ಬಾಯ್.
ಹ್ಞೂ.
ಹ್ಞೂ come on babies, bye
Bye.
Bye ಮಾ.
Car direct school entrance.
bye. ಮಧ್ಯಾಹ್ನ ಹೊತ್ತು ನಾನು ಬರೋದು, ಬೆಳಗ್ಗೆ ಹೊತ್ತು ಹಸ್ಬೆಂಡೇ ಬರ್ತಾರೆ ಡ್ರಾಪ್ ಮಾಡೋಕ್ಕೆ. ಮಧ್ಯಾಹ್ನ ಹೊತ್ತು ಮಾತ್ರ ನಾನು ಬಂದು ಕರ್ಕೊಂಡು ಹೋಗೋದು. ಹಾಗೆ ಎಷ್ಟೊಂದು ಜನದ್ದು ಬರ್ತ್ಡೇ ನವಂಬರಲ್ಲಿ ಇದೆ. ಈಗಾಗಲೇ ಬರ್ಡೇ ಆಗೋಗಿದೆ, ಇನ್ನು ಸಿಕ್ಸ್ಟೀನ್ತ್ಗೂ ಬರ್ಡೇ ಇರೋದಿದೆ. ನವಂಬರ್ ಮಂತಲ್ಲಿ ಯಾರೆಲ್ಲ ಹುಟ್ಟುಹಬ್ಬ ಆಚರಿಸ್ಕೊತಾ ಇದ್ದೀರಾ, ನಿಮ್ಮೆಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ತುಂಬ ಜನ ಇದ್ದೀರಾ, ಒಬ್ಬೊಬ್ಬರಿಗೆ ವಿಶ್ ಮಾಡೋದಕ್ಕಾಗೋದಿಲ್ಲ ಅಲ್ವಾ? ಹಾಗಾಗಿ ನಿಮ್ಮೆಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ಈ ಮೂಲಕ ನಾವು ಕೂಡ ಕೇಳ್ಕೊತೀವಿ. ಸೊ ಸ್ಕೂಲಿಂದ ಬಿಟ್ಟು ಬಂದಿದ್ದಾಯಿತು. ಇವಾಗ ನಾನು ಮಧ್ಯಾಹ್ನದ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಅಡುಗೆ ಮಾಡಿದೆ. ಮಧ್ಯಾಹ್ನ ಬೆಂಡೆಕಾಯಿ ಪಲ್ಯ ಮಾಡಿಬಿಟ್ಟು ಮೆಂತ್ಯ ಸೊಪ್ಪಿಂದು ಪಪ್ಪು ಮಾಡಿದೆ, ಮತ್ತು ಅನ್ನ ಕೂಡ ಮೊಸರು. ಸೊ ಮಧ್ಯಾಹ್ನದ ಊಟಕ್ಕೆ ಇದೆ. ನನಗೆ ಅನ್ನ ಬೇಡ ಅಂತ ಹೇಳಿಬಿಟ್ಟು ಕಿನ್ವಾ ಮಾಡ್ಕೊಂಡಿದ್ದೆ. ಎಷ್ಟೇ ಮಾಡಿದ್ರು ಸ್ವಲ್ಪ ಜಾಸ್ತಿನೇ ಆಗ್ಬಿಡುತ್ತೆ ಅಂತ ಹೇಳ್ಬೋದು. ಇನ್ಮೇಲಿಂದ ಸ್ವಲ್ಪ ಅನ್ನ ಕಮ್ಮಿ ಮಾಡಿಬಿಟ್ಟು ಕಿನ್ವಾ ಅಥವಾ ಸಿರಿಧಾನ್ಯ ಏನಾದರೂ ತಿನ್ನೋಣ ಅಂತ ಅನ್ಕೊತಾ ಇದ್ದೆ. ಸೊ ಸಿರಿಧಾನ್ಯ ತರಬೇಕು. ನಾನು ಅಮೇರಿಕಾಗೆ ಬಂದಮೇಲೆ ಯಾವತ್ತೂ ತೊಗೊಂಡು ಬಂದಿಲ್ಲ. ನೆಕ್ಸ್ಟ್ ಟೈಮ್ ಇಂಡಿಯಾ ಬಜಾರ್ಗೆ ಹೋದಾಗ ತೊಗೊಂಡು ಬರಬೇಕಾಗತ್ತೆ. ಸೊ ಕಿನ್ವಾ ಇತ್ತಲ್ವ, ಅದನ್ನೇ ಅಲ್ಲಿವರೆಗೂ ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಡು ಬರೋದಕ್ಕೆ ಹೋಗ್ತಾ ಇದ್ದೀವಿ. ವೆದರ್ ಫೋರ್ಕಾಸ್ಟಲ್ಲಿ ಸಿಕ್ಕಾಪಟ್ಟೆ ಮಳೆ, ಥಂಡರ್ಸ್ಟಾರ್ಮ್ ಎಲ್ಲ ಬರುತ್ತೆ ಅಂತ ಹೇಳಿದರು. ಸ್ಕೂಲಿಂದ ಕೂಡ ಮೆಸೇಜ್ ಕಳಿಸಿದ್ರು, ಸ್ಕೂಲಿಂದ ರಿಲೀಸ್ ಮಾಡಲ್ಲ ಮಕ್ಕಳನ್ನ ಅಂತ. ಬಟ್ ಪೇರೆಂಟ್ಸ್ ಬಂದಿರೋರ್ನ ಮಾತ್ರ ಕಳಿಸಿದ್ರು. ಹಲೋ ಆದ್ಯಾ, ಹಾಯ್ ಬಂಗಾರು. ಏನೋ ಒಂದು ಫನ್ನಾಗಿ ರೇಗಿಸ್ಕೊಂಡು ಅವಾಗವಾಗ ಕಾಮಿಡಿ ಮಾಡ್ತಾನೆ ಇರ್ತೀವಿ ನಾವಂತೂ. ಹ್ಞೂ, ಮಾಡ್ತೀನಿ.
Bicycle.
ಮಕ್ಕಳು ಸ್ಕೂಲಿಂದ ಬಂದಿದ ತಕ್ಷಣ ಕೈ ಕಾಲು ತೊಳಸಿ ಇಬ್ರಿಗೂ ಊಟ ಮಾಡಿಸ್ದೆ. ಊಟ ಮಾಡಿದ್ರು. ಆದರೆ ಮೊದಲು ಬಂದಿದ ತಕ್ಷಣ ಸ್ನಾನ ಮಾಡಿಸ್ಬಿಡ್ತಾ ಇದ್ದೆ. ಬಟ್ ಇವಾಗ ಆಟ ಆಡೋದಕ್ಕೆ ಹೋಗ್ತಾರೆ. ಫ್ರೆಂಡು ಕೂಡ ಸ್ನಾನ ಮಾಡಿರಲ್ಲ, ಒಂದೇ ಸರಿ ರಾತ್ರಿ ಮಾಡ್ಕೊಳ್ಳೋದಂತೆ. ಹಾಗಾಗಿ ಇವ್ರೇನು ಮಾಡ್ತಾರೆ, ಆಟ ಆಡ್ಕೊಂಡು ಬಂದು ಮಾಡ್ಕೊತೀವಮ್ಮ, ಫ್ರೆಶ್ ಆಗಿರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಆಟ ಆಡೋದಕ್ಕೆ ಬಿಟ್ಬಿಡ್ತೀನಿ. ಮೂರು ಜನನೂ ಚೆನ್ನಾಗಿ ಆಟ ಆಡ್ತಾರೆ. ಅದಾದಮೇಲೆ ಬಂದಮೇಲೆ ಸ್ನಾನ ಮಾಡಿಸಿ ಓದಿಸೋದು ಎಲ್ಲ ಈ ಥರ ಇರುತ್ತೆ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇದಾಗಿತ್ತು. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ವೇಟ್ ಮಾಡ್ತಾಯಿರಿ. Thank you for watching. Bye bye.